ನಿನ್ನೆ ದಿನ ಜೋರಾದ ಮಳೆ ಆದಿದ್ದರಿಂದ ಆದಿಬಸವನಗರದಲ್ಲಿ ಮನೆಗಳಿಗೆ ನೀರು ಹೋಗ್ತಿತ್ತು ಅದನ್ನ ನೋಡಿದ ತಕ್ಷಣ ನಮ್ಮ ಸಿಬ್ಬಂದಿಗಳಿಗೆ ಕರಿಶಿಷನ್ ಅಲ್ಲಿ ನೀರು ಮನೆಗಳನ್ನು ಹೋಗ್ತಿದ್ದನ್ನ ಎಲ್ಲಾ ಯಾವ ರೀತಿ ತೆಗಿಬೇಕು ಬಿಸಿ ಕಳಿಸಿ ಎಲ್ಲ ನಾವು ಅದಕ್ಕೆ ಯಾವ್ದೇ ರೀತಿ ತೊಂದರೆ ಮನೆಗಳ ಜನರಿಗೆ ತೊಂದರೆ ಆಗದಂಗೆ ನೋಡ್ಕೊಂಡು ನಾವೆಲ್ಲರೂ ನಮ್ಮ ಸದಸ್ಯರು ನಮ್ಮ ಪೌರಾಗ್ತಿರ್ಬೋದು ಎಲ್ಲರೂ ಸೇರಿ ನಾವು ಅದಕ್ಕೊಂದು ಪರಿಹಾರ ಮಾಡಿದ್ವಿ ಅದೇ ರೀತಿ ಇವತ್ತು ನಾವೆಲ್ಲರೂ ನಮ್ಮ ಸದಸ್ಯರು ಪೌರಾಯ್ತರು ಹಾಗೂ ಎಲ್ಲರೂ ಇವತ್ತು ಈ ಒಂದು ಸ್ಥಳಕ್ಕೆ ವಿಸಿಟ್ ಮಾಡಿ ಈಗ ಜೋರಾದ ಮಳೆ ಬಂದರೂ ಕೂಡ ನಾವು ಯಾವುದೇ ರೀತಿ ಅಲ್ಲಿ ಮನೆಗಳಿಗೆ ಅಲ್ಲಿನ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಈಗಾಗಲೇ ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅಲ್ಲಿ ನೀರಲ್ಲಿ ಜೋರಾದ ಮಳೆ ಬಂದ ನೀರು ಮನೆಗಳಿಗೆ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಒಡ್ಡಿ ಹಾಕೋದರಿಂದ ಹಾಕಬೇಕು ಅಂತ ಹೇಳಿ ನಾವು ಈಗಾಗಲೇ ಮಾಹಿತಿ ಕೊಟ್ಟಿದ್ವಿ ಈಗಾಗಲೇ ಮಧ್ಯಾಹ್ನದಿಂದ ಅಧಿಕಾರಿಗಳು ಆಮೇಲೆ ಸಿಬ್ಬಂದಿಗಳು ಎಲ್ಲರೂ ಇವತ್ತನ್ನ ಕೆಲಸವನ್ನು ಚೆಲ್ಲೂ ಮಾಡ್ತಾರ ಈ ರೀತಿ ತೊಂದರೆ ಆಗ್ಲಾರ್ದಂಗ ಮುಂದೆ ನಾವು ನೋಡ್ಕೋತೀವಿ ಅಂತ ಹೇಳ್ತೀವಿ ಅಧ್ಯಕ್ಷರು ಇನ್ನೇನು ಡಿ ರೇನ್ಫಾಲ್ ಆಗಿತ್ತು ಅದರಿಂದಾಗಿ ಆದಿಬರವಾಗಿ ನೀರು ಬಂದಿತ್ತು ಅದನ್ನು ಯಾವ ರೀತಿ ಕ್ರಮ ಕೈಗೊಂಡಿದ್ದೀವಿ ಅಂತ ಹೀಗಾಗಿ ಸವಿಸ್ತಾರವಾಗಿ ಅಧ್ಯಕ್ಷರು ತಿಳಿಸಿದ್ದಾರೆ ನಿನ್ನೆ ನಮ್ಗೆ ಮಧ್ಯಾಹ್ನನೇ ಮಳೆಯಿಂದಾಗಿ ಕೈ ನೀರು ಹೋಗುತ್ತೆ ಅಂತ ಇನ್ಫಾರ್ಮೇಷನ್ ಕಲೆಕ್ಷೆ ಇನ್ಫಾರ್ಮೇಷನ್ ಬಂದ ತಕ್ಷಣ ನಾವು ನಮ್ಮ ಆರೋಗ್ಯ ಶಾಖೆಯ ಸಿಬ್ಬಂದಿಗೆ ಜೆ ಸಿ ಬಿ ಕೊಟ್ಟು ಕಳಿಸಿ ನೀರನ್ನು ಡೈವರ್ಟ್ ಮಾಡಿ ನೀರನ್ನು ಈ ಕಡೆ ಒಳಹರಿವನ್ನು ನಾವು ಕಡಿಮೆ ಮಾಡಲಿಕ್ಕೆ ಒಂದು ಕ್ರಮ ಕೈಗೊಂಡಿವಿ ಅದಲ್ಲದೆ ಏನು ನಿಮ್ಮ ಕೆಲಸ ಮಾಡಿದಾರಾ ಅದು ಮತ್ತೆ ನಾವು ಏನಾದರೂ ಪರಿಹಾರ ಉಪ ಪರಿಹಾರಗಳನ್ನು ಏನು ಕಂಡುಕೊಳ್ಬೇಕೋ ಎಂದು ಇವತ್ತು ನಮ್ಮ ಅಧ್ಯಕ್ಷರು ತಾಲೂಕು ಅಧ್ಯಕ್ಷರು ನಾವು ಸಿಬ್ಬಂದಿ ವರ್ಗ ಬಂದು ಈ ಸ್ಥಳ ಪರಿಶೀಲನೆ ಮಾಡಿದ್ದೀವಿ ಮತ್ತು ಸಾರ್ವಜನಿಕರ ಒಪಿನಿಯನ್ ಸಹ ಕೇಳ್ಕೊಂಡಿವಿ ಅದರಂತೆ ಸಾರ್ವಜನಿಕರು ತಿಳಿಸಿದಂಗೆ ಎಲ್ಲ ಕಡೆ ತಿರುಗಾಡಿದ ಮೇಲೆ ಅಲ್ಲಿ ಇನ್ನೂ ಒಂದು ಹೈವೇದ ಆ ಕಡೆ ಬಾಜು ಒಂದು ಟ್ರೆಂಟ್ ಹೊಡೆದ್ರೆ ಈ ಕಡೆ ನೀರಿನ ಒಳಹರಿವು ಪ್ರಮಾಣ ಕಡಿಮೆ ಆಗ್ತದೆ ಅಂತೇಳಿ ಮನೆಗೊಂಡು ಈಗಾಗಲೇ ನಾವು ನಮ್ಮ ಸಿಬ್ಬಂದಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ ಮಧ್ಯಾಹ್ನನೇ ಕಾ ಕೆಲಸ ಪ್ರಾರಂಭ ಮಾಡಿ ಟ್ರೆಂಟ್ ಹೊಂದಿರುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ ಅಲ್ಲದೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ನು ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಕಳಿಸ್ತೀನಿ ಜೊತೆ ಜೊತೆಗೆ ಇದೊಂದು ಹಾಕ್ಬೇಕಾಗಿತ್ತು ನೀರು ಈ ಕಡೆ ಬರಲಾರ್ದಂಗೆ ಅದನ್ನೂ ಸಹ ನಾವು ನಮ್ಮ ಸಿಬ್ಬಂದಿ ಅವರಿಗೆ ವರ್ಗದವರಿಗೆ ಡೈರೆಕ್ಟ್ ಕೊಡ್ತೀವಿ ಅವರು ಸಹ ಅದನ್ನು ಇವತ್ತು ಕೆಲಸ ಡೈರೆಕ್ಟರ್ಸು ಮಾಡ್ತಾರಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಅದಲ್ಲದೆ ಸಾರ್ವಜನಿಕರಿಂದ ಇಲ್ಲಿ ಒಂದಿಷ್ಟು ಬೇಡಿಕೆ ಇತ್ತು ನೀರಿಂದು ಸಮಸ್ಯೆ ಇದೆ ಯಾಕಂದರೆ ಊರಿಂದ ಸ್ವಲ್ಪ ಇರೋದರಿಂದ ಈಗ ಪದೇ ಪದೇ ಕರೆಂಟ್ ಹೋಗ್ತಾ ಇರೋದರಿಂದ ಬಲ್ಪ್ ವಾಟರ್ ಕರೆಕ್ಟಾಗಿ ನಮಗೆ ಪ್ರೊವೈಡ್ ಆಗ್ತೇ ಆಗದೆ ಇರೋದರಿಂದ ನೀರಿನ ಸಮಸ್ಯೆ ಇದೆ ಅದಕ್ಕೆ ಇದೊಂದು ಕುಡಿಲಿಕ್ಕಾದರೂ ಒಂದು ಆರೋ ಪ್ಲಾಂಟ್ ಮಾಡಿಕೊಟ್ರಿ ಅಂತ ಒಂದು ಡಿಮ್ಯಾಂಡ್ ಇತ್ತು ಈಗಾಗಲೇ ಈ ಕುರಿತು ಸನ್ಮಾನಿಸ್ತಾನಂದ ಕಾಶಪ್ಪುರ್ ಸಾಹೇಬರು ನಮಗೆ ಮತ್ತು ಅಧ್ಯಕ್ಷರಿಗೆ ಹಾಗೂ ನಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಡೈರೆಕ್ಷನ್ ಕೊಟ್ಟಾರ ಈಗೇ ನಾವು ಏನು ಫಿಫ್ಟೀನ್ ಫೈನಾನ್ಸ್ ಆಕ್ಷನ್ ಪ್ಲಾನ್ ಮಾಡಾಕತ್ತೀವಿ ಆ ಆಕ್ಷನ್ ಪ್ಲಾನ್ ಒಂದು ಆರೋ ಪ್ಲಾಂಟ್ ಇಲ್ಲಿ ಮಾಡಿಕೊಡ್ಲಿಕ್ಕೆ ತಿಳಿಸಿದ್ದಾರೆ ಅಲ್ಲದೆ ಒಂದು ಅಂಗನವಾಡಿ ಸಹ ಒಂದು ಬೇಡಿಕೆ ಸಹ ಇತ್ತು ಅವರೂ ಸಹ ಅಂಗನವಾಡಿ ಕಟ್ಟಡ ಮಾಡಲಿಕ್ಕೆ ಜಗ ಆಗಿರಬಹುದು ಅಥವಾ ಆ ಡಿಪಾರ್ಟ್ಮೆಂಟ್ದವ್ರು ನಾವು ಮಾಡೋಕ್ಕಾಗಲ್ಲ ನೀವು ನಮ್ಮ ಕಡೆ ಅನುದಾನದ ಬರುತ್ತೆ ಐತಿ ನೀವೇ ಮಾಡಿರಿ ಅಂತಂದ್ರೆ ನಾವು ನಮ್ಮ ಅಧ್ಯಕ್ಷರು ಸದಸ್ಯರು ಸೇರಿ ಈ ಒಂದು ಅಂಗನವಾಡಿ ಕೇಂದ್ರವನ್ನು ಮಾಡ್ಲಿಕ್ಕೆ ಒಂದು ತಯಾರಿಯನ್ನು ಮಾಡ್ಕೊಳ್ತೀವಿ ಅದ್ರ ಜೊತೆ ಜೊತೆಗೆ ಆರೋ ಪ್ಲಾಂಟ್ ಆಯಿತು ಸಾಕಷ್ಟು ಮಟ್ಟಿಗೆ ಕುಡಿಯುವ ನೀರಿನ ಸಮಸ್ಯೆಯನ್ನು ನಾವು ನಿಭಾಯಿಸ್ಬೋದು ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿದ್ದೆ